ಬಸವಾದಿ ಶಿವಶರಣರನ್ನು ಮಾತಾಡಬಾರ್ದು ಯಾರು? ಬಸವಾದಿ ಶಿವಶರಣರನ್ನು ಹೊನ್ನುಮಂದಿರದಲ್ಲಿ ಸ್ಮರಿಸಿ ವೇದಿಕೆಯಲ್ಲಿರುವ ಎಲ್ಲ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮ ನಾಡು ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್, ಕುವೆಂಪು ಹೀಗೆ ಅನೇಕ ಮಹನೀಯರನ್ನು ಕೊಟ್ಟಂಥದ್ದು. ಆ ಮಹನೀಯರು ಬಿಟ್ಟು ಹೋದಂಥ ತತ್ವ ಸಿದ್ಧಾಂತಗಳನ್ನು ನಾವಿವತ್ತು ಮರೆತು ಸ್ವೇಚ್ಛೆಯಿಂದ ವರ್ತನೆ ಮಾಡ್ತಾಯಿದ್ದೇವೆ. ಹೀಗಾಗಿಯೇ ಜಲಮಾಲಿನ್ಯ, ನೆಲ ಮಾಲಿನ್ಯ, ಎಲ್ಲದಕ್ಕಿಂತ ಹೆಚ್ಚಾಗಿ ಮನ ಮಾಲಿನ್ಯ ಆಗಿದೆ. ಈ ಮಾಲಿನ್ಯವನ್ನು ನಿವಾರಣೆ ಮಾಡದೇ ಇದ್ದರೆ ನಮ್ಮ ನಾಡಿನ ಸ್ಥಿತಿ ತುಂಬ ವಿಕೋಪಕ್ಕೆ ಹೋಗೋದರಲ್ಲಿ ಅನುಮಾನ ಇಲ್ಲ. ಈ ನೆಲೆಯಲ್ಲಿ ಸರ್ವೋದಯ ಸಂಘಟನೆ ಹಲವಾರು ತಿಂಗಳುಗಳ ಕಾಲ ಸಮಾಲೋಚನೆ ಮಾಡ್ತಾ ಮಾಡ್ತಾ ಕೊನೆಗೆ ನಾವೆಲ್ಲ ಸೇರಿದ್ದು ನಮ್ಮ ಜಯದೇವ್ ಅವರ ಚಾಮರಾಜನಗರದಲ್ಲಿ. ಆಗ ಅವ್ರು ಹೇಳಿದ್ದು, ಕೇವಲ ಮಾತಾಡಿ ಎದ್ದು ಹೋದರೆ ಸಾಲದು, ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನು ನಾವು ಜಾರಿಯಲ್ಲಿ ತರೋದಾದರೆ ಮೊದಲು ಒಂದಿಷ್ಟು ವಿಚಾರಗಳನ್ನು ಆಯ್ಕೆ ಮಾಡಿಕೊಂಡು ಪಾದಯಾತ್ರೆ ಮಾಡೋಣ ಅಂತ ಹೇಳಿದರು. ಆಗ ನಾವು ಆಯ್ಕೆ ಮಾಡಿಕೊಂಡಂಥ ವಿಚಾರಗಳು ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ರಾಜಕಾರಣ. ಈ 5 ಕ್ಷೇತ್ರಗಳು ಸುಧಾರಣೆ ಆದರೆ ಕಲ್ಯಾಣ ನಾಡು ತನ್ನಷ್ಟಕ್ಕೆ ತಾನೇ ನೆಲೆಗೊಳ್ಳುತ್ತೆ. ಈ 5 ಕ್ಷೇತ್ರಗಳಲ್ಲಿ ಗೊಂದಲ, ಅನ್ಯಾಯ, ಭ್ರಷ್ಟಾಚಾರ ಇಂಥ ಅವಾಂತರಗಳು ನಡೆದರೆ ನಾಡು ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ನೆಲೆಯಲ್ಲಿ 5 ವಿಚಾರಗಳನ್ನು ನಮ್ಮ ಸರ್ವೋದಯ ಸಂಘಟನೆ ಆಯ್ಕೆ ಮಾಡಿಕೊಂಡಿದೆ. ಸರ್ವೋದಯ ಅಂತಂದರೆ ಸರ್ವರ ಕಲ್ಯಾಣ. ಅದು ಕೇವಲ ರಾಜಕಾರಣಿಗಳ ಕಲ್ಯಾಣ ಅಲ್ಲ, ಸ್ವಾಮಿಗಳ ಕಲ್ಯಾಣ ಅಲ್ಲ, ಅಧಿಕಾರಿಗಳ ಕಲ್ಯಾಣ ಅಲ್ಲ, ತಳ ಸಮೂಹದಿಂದ ರಾಷ್ಟ್ರಾಧ್ಯಕ್ಷನವರೆಗೆ ಇರುವಂಥ ಪ್ರತಿಯೊಬ್ಬ ವ್ಯಕ್ತಿಯ ಕಲ್ಯಾಣವೂ ಆಗಬೇಕು. ಆದರೆ ಇವತ್ತು ಅಂಥ ಕಲ್ಯಾಣವನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆಯೇ ಅನ್ನುವಂಥ ಪ್ರಶ್ನೆಯನ್ನು ನಮಗೆ ನಾವು ಹಾಕ್ಕೊಂಡ್ರೆ ಇಲ್ಲ ಅನ್ನುವಂಥ ಉತ್ತರ ಸಹಜವಾಗಿ ಹೊರಗೆ ಬರ್ತಾ ಇದೆ. ಎಲ್ಲೆಡೆ ಕಲುಷಿತ ವಾತಾವರಣವನ್ನು ಕಾಣ್ತಾ ಇದ್ದೇವೆ. ಅನೇಕರು ಪ್ರಶ್ನೆ ಮಾಡ್ತಿರ್ತಾರೆ, 1947 ಆಗಸ್ಟ್ 14ರ ಮಧ್ಯರಾತ್ರಿ ನಮಗೆ ಸ್ವಾತಂತ್ರ್ಯ ಬಂತು ನಿಜ, ಆದರೆ ಸ್ವಾತಂತ್ರ್ಯವನ್ನು ಕಳೆದುಕೊಂಡಿದ್ದು ಯಾವಾಗ? ಈ ಪ್ರಶ್ನೆಗೆ ಇನ್ನೂ ನಮಗೆ ಉತ್ತರ ಸಿಕ್ಕಿಲ್ಲ. ಯಾಕೆಂದ್ರೆ ನಾವು ಸ್ವಾತಂತ್ರ್ಯವನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ, ಯಾವಾಗ ಕಳ್ಕೊಂಡಿದ್ದೀವಿ ಅಂತ ಗೊತ್ತಿಲ್ಲ. ಈಗ ಮತ್ತೆ ಕಳೆದುಕೊಂಡಂಥ ಸ್ವಾತಂತ್ರ್ಯವನ್ನು ಪಡಿಬೇಕು ಅನ್ನೋದಾದರೆ ಎಲ್ಲ ಕ್ಷೇತ್ರಗಳಲ್ಲೂ ಪ್ರಾಮಾಣಿಕತೆ ಬೇಕು, ನೈತಿಕ ನೆಲೆಗಟ್ಟು ಸುಧಾರಣೆ ಆಗಬೇಕು, ಭ್ರಷ್ಟಾಚಾರ ಮುಕ್ತವಾಗಬೇಕು. 12ನೇ ಶತಮಾನದ ಶರಣರು ಹೇಗೆ ಬದುಕಿದ್ರೋ ಹಾಗೆ ಬದುಕೋದನ್ನು ನಮ್ಮ ಜನ ರೂಢಿಸ್ಕೊಳ್ಬೇಕಾಗಿದೆ. ನಮ್ಮ ಜನ ಅಂತಂದರೆ ಅದರಲ್ಲಿ ಸಾಮಾನ್ಯರಿಂದ ಅಸಾಮಾನ್ಯರು ಕೂಡ ಸೇರ್ತಾರೆ. ಬರೀ ನಾವು ರಾಜಕಾರಣಿಗಳನ್ನು ದೂರ್ತೇವೆ, ಸಂದರ್ಭ ಬಂದಾಗ ಸ್ವಾಮಿಗಳನ್ನು ದೂರ್ತೇವೆ, ಅಧಿಕಾರಿಗಳನ್ನು ದೂರ್ತೇವೆ. ಇಲ್ಲ, ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಹೊಣೆಯನ್ನು ಅರ್ಥ ಮಾಡಿಕೊಂಡು ತನ್ನ ವ್ಯಕ್ತಿತ್ವವನ್ನು ತಾನು ತಿದ್ಕೊಳ್ತಾ ಹೋದರೆ ಸಮಾಜ ಸಹಜವಾಗಿಯೇ ಸರಿಯಾಗುತ್ತೆ. ಹಾಗಾಗಿನೇ ಬಸವಣ್ಣವ್ರು ಹೇಳಿದ್ದು, ಲೋಕದ ಡೊಂಕ ನೀವೇ ಕೆತ್ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಅಂತ ಹೇಳಿದರು. ನಮ್ಮ ನಮ್ಮ ದೋಷಗಳನ್ನು ನಾವು ತಿದ್ಕೊಂಡ್ಬಿಟ್ರೆ ಯಾರಿಗೂ ಉಪದೇಶ ಮಾಡೋಂಥ ಅಗತ್ಯನೇ ಬೀಳೋದಿಲ್ಲ. ಆದರೆ ಇವತ್ತು ಮತ್ತೊಬ್ಬರಿಗೆ ಉಪದೇಶ ಮಾಡ್ತಾ ಇದ್ದೇವೆ, ನಮ್ಮ ತಪ್ಪುಗಳನ್ನು ನಾವು ತಿದ್ಕೊಳ್ತಾ ಇಲ್ಲ. ಹಾಗಾಗಿನೇ ಎಲ್ಲ ಕ್ಷೇತ್ರಗಳು ಕೂಡ ಕಲುಷಿತ ಆಗ್ತಾ ಇವೆ. ಅದರಲ್ಲೂ ಪ್ರಮುಖವಾದಂಥ 5 ಕ್ಷೇತ್ರಗಳನ್ನು ನಮ್ಮ ಸರ್ವೋದಯ ಸಂಘಟನೆ ಏನು ಆಯ್ಕೆ ಮಾಡಿಕೊಂಡಿದೆಯಲ್ಲ, ಅದರಲ್ಲಿ ಬಹಳ ಪ್ರಧಾನವಾದಂಥದ್ದೇ ಪರಿಸರ ಪ್ರಜ್ಞೆ. ಈಗ ತಾನೇ ಪಾಟೀಲರು ನಮಗೆ ಹಾರ ಹಾಕುವಾಗ ಏನಪ್ಪ ಪರಿಸರ ಪ್ರಜ್ಞೆ ಮಾಡಬೇಕು ಅಂತ ಇದ್ದೀರಿ, ಪ್ಲಾಸ್ಟಿಕ್ ಹಾರ ಹಾಕ್ತಾ ಇದ್ದೀರಲ್ಲ ಅಂತ ಪ್ರಶ್ನೆ ಮಾಡಿದರು. ಅಂದರೆ ಪ್ಲಾಸ್ಟಿಕ್ಕನ್ನು ಎಷ್ಟು ಬಳಕೆ ಮಾಡ್ತಾ ಇದ್ದೇವೆ ಅನ್ನೋದನ್ನು ನೀವು ಗಮನಿಸಬೇಕು. ನಮ್ಮ ಕಾರ್ಯಕ್ರಮಗಳಲ್ಲಿ ನಾವು ಸಾಣೆಹಳ್ಳಿಯಲ್ಲಿ ಏನೇ ಮಾಡಿದರೂ ಕೂಡ ಯಾವ ಹಾರನೂ ಹಾಕೋಲ್ಲ, ಪ್ಲಾಸ್ಟಿಕ್ಕು ಇಲ್ಲ, ಮತ್ತೊಂದು ಹಾರನೂ ಇಲ್ಲ, ಬದಲಾಗಿ ಒಂದು ಪುಸ್ತಕವನ್ನು ಕೊಡ್ತೇವೆ. ಹಾಗಾಗಿ ಸಾರ್ವಜನಿಕರಿಗೆ ನಾವು ಹೇಳುವಂಥದ್ದು, ಈ ಹಾರವನ್ನು ಬಿಟ್ಟು ಪುಸ್ತಕಗಳನ್ನು ಕೊಡುವಂಥ ಸಂಸ್ಕೃತಿಯನ್ನು ನೀವು ಬೆಳೆಸ್ರಿ. ಅದು ಪರಿಸರಕ್ಕೆ ನಾವು ಮಾಡುವಂಥ ಬಹುದೊಡ್ಡ ದೇಣಿಗೆ ಆಗುತ್ತೆ. ಎರಡನೇದು, ಈ ಪ್ಲಾಸ್ಟಿಕ್ ಚೀಲಗಳನ್ನು ಭಾಳ ಬಳಸ್ತಾ ಇದ್ದೀರಿ. ಈಗಲೂ ಇಲ್ಲಿ ಸ್ವಾಮೀಜಿಯವರು ಏನು ಮಾಡಿದರು ಅಂತಂದರೆ, ಅವನೊಂದು ಪ್ಲಾಸ್ಟಿಕ್ ಚೀಲದಲ್ಲಿ ಏನೋ ತಂದಿದ್ದ, ಅವ್ರು ತಕ್ಷಣ ಆ ಚೀಲ ಕಿತ್ಕೊಂಡ್ರು. ಅಲ್ಲಿಗೇನು ತೋರಿಸ್ತೈತಿ ಅಂದರೆ ಪ್ಲಾಸ್ಟಿಕ್ ಮಯ ಆಗ್ತಾ ಇದೆ. ಅದು ಭೂಮಿಯಲ್ಲಿ ಕೂತ್ರೆ ಮಣ್ಣಾಗಲ್ಲ, ಗೊಬ್ಬರ ಆಗಲ್ಲ, ಬದಲಾಗಿ ನಮ್ಮೆಲ್ಲರ ಆರೋಗ್ಯವನ್ನು ಕೆಡಿಸುತ್ತೆ. ಹಾಗಾಗಿ ಪ್ಲಾಸ್ಟಿಕ್ ಮುಕ್ತವಾದಂಥ ನಾಡನ್ನು ಮಾಡಲಿಕ್ಕೆ ಆಗದೇ ಇದ್ದರೂ ಕೂಡ ಅದು ಮತ್ತೆ ಮತ್ತೆ ಬಳಕೆ ಆಗುವಂಥ ಪ್ಲಾಸ್ಟಿಕ್ಕನ್ನು ನಾವು ಉಪಯೋಗ ಮಾಡೋದು ಹೆಚ್ಚು ಪರಿಣಾಮಕಾರಿ ಆಗುತ್ತೆ ಅನ್ನೋದನ್ನು ಸಾರ್ವಜನಿಕವಾಗಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಪರಿಸರದ ಜೊತೆಗೇ ಕೃಷಿ ಬಹಳ ಪ್ರಧಾನವಾದಂಥ ಕ್ಷೇತ್ರ. ಒಕ್ಕಲಿಗ ಒಕ್ಕದಿರೆ ಜಗವೆಲ್ಲ ಬಿಕ್ಕುವುದು ಅನ್ನುವಂಥ ಒಂದು ಸೂಕ್ಷ್ಮ ನಾಟಕವನ್ನು ನೀವು ನೋಡಿದ್ರಿ. ಆದರೆ ಇವತ್ತು ಒಕ್ಕಲಿಗರು ಒಕ್ಕುವಂಥ ಸ್ಥಿತಿನೇ ಇಲ್ಲ. ಯಾಕೆ ಅಂತಂದ್ರೆ ಬರೀ ಅಡಿಕೆ ಬೆಳೀತಾರೆ ಅಥವಾ ತೆಂಗು ಬೆಳೀತಾರೆ, ಯಾವುದೋ ಒಂದು ರೀತಿಯ ಬೆಳೆಯನ್ನು ಬೆಳೆದು ಅದು ವಾಣಿಜ್ಯ ಬೆಳೆಗಳು. ನಾವು ನಿತ್ಯ ಊಟ ಮಾಡುವಂಥ ಆಹಾರ ಪದಾರ್ಥಗಳನ್ನು ಬೆಳೆಯುವಂಥವ್ರ ಸಂಖ್ಯೆನೇ ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ಈ ಸರ್ವೋದಯ ಸಂಘಟನೆ ಹೇಳ್ತಾ ಇರೋದು, ಕೊನೆ ಪಕ್ಷ 1 ಎಕರೆ ಭೂಮಿಯಲ್ಲಾದರೂ ನಿಮಗೆ ಬೇಕಾದಂಥ ಆಹಾರ ಧಾನ್ಯಗಳನ್ನು ಬೆಳ್ಕೊಳ್ರಿ ಅಂತ. ಹಾಗೆ ಬೆಳ್ಕೊಂಡಾಗ ಮಾತ್ರ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈಗ ನೀವೆಲ್ಲ ನೋಡ್ತೀರಿ, ಅನೇಕ ಮಕ್ಕಳಿಗೆ ಡಯಾಬಿಟಿಸ್ ಇದೆ, ಹೃದಯ ಬೇನೆ ಇದೆ, ಸಕ್ಕರೆ ಇದು ಹೃದಯಾಘಾತ ಆಗ್ತಾ ಇದೆ. ಹೀಗೆ ಅನೇಕ ಚಿಕ್ಕ ಪುಟ್ಟ ರೋಗಗಳು ಬರ್ತಾ ಇರೋದಕ್ಕೆ ಕಾರಣ ಏನು ಅಂತ ನಾವು ಉಣ್ಣುವಂಥ ಆಹಾರ. ಆಹಾರದ ಶುದ್ಧಿ ಇತ್ತು ಅಂತಂದರೆ, ಸತ್ವ ಇತ್ತು ಅಂತಂದರೆ, ವಿಷಯುಕ್ತ ಆಗಿಲ್ಲ ಅಂತಂದರೆ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಶಿಕ್ಷಣ, ಅದರ ಬಗ್ಗೆ ನಮ್ಮ ಜಯದೇವ್ ಅವರು ಭಾಳ ಚೆನ್ನಾಗಿ ಹೇಳ್ತಾರೆ, ಏನಾಗಿದೆ ಇವತ್ತು ನಮ್ಮ ಶಿಕ್ಷಣ ಅಂತ. ಅದರ ಬಗ್ಗೆ ನಾವು ವಿವರಣೆ ಕೊಡೋಕ್ಕೆ ಹೋಗಲ್ಲ. ಕೊನೆಯದು ಭಾಳ ಪ್ರಮುಖವಾದದ್ದು ರಾಜಕಾರಣ. ನಮ್ಮ ದೇಶದ ಉದ್ಧಾರ ಆಗೋದು ಅಥವಾ ಅವನತಿ ಆಗೋದು ರಾಜಕಾರಣವನ್ನೇ ಅವಲಂಬಿಸಿದೆ. ಅದನ್ನು ಬಿಟ್ಟು ಮಾತಿಲ್ಲ, ಅದನ್ನು ದೂರ ಇಡೋಕ್ಕೂ ಆಗಲ್ಲ. ಅಲ್ಲಿ ಶುದ್ಧಿಯನ್ನು ನಾವು ತರಬೇಕಾಗಿದೆ. ಅಲ್ಲಿ ಶುದ್ಧಿಯನ್ನು ತರದೇ ಇದ್ದರೆ ನಮ್ಮ ದೇಶದ ಅವನತಿ ಕಟ್ಟಿಟ್ಟಂಥ ಬುತ್ತಿ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಒಂದು ಸರ್ಕಾರ ಬದಲಾವಣೆಯಾಗಿ ಮತ್ತೊಂದು ಸರ್ಕಾರ ಬರ್ತಾ ಇದ್ದ ಹಾಗೇನೆ ಆ ಸರ್ಕಾರ ಅಷ್ಟು ಭ್ರಷ್ಟಾಚಾರ ಮಾಡಿತ್ತು, ಈ ಸರ್ಕಾರ ಇಷ್ಟು ಭ್ರಷ್ಟಾಚಾರ ಮಾಡ್ತು ಅಂತ ದೂರ್ತಾರೆ ಹೊರತಾಗಿ ನಾವು ಭ್ರಷ್ಟಾಚಾರ ಮುಕ್ತರಾಗಿದ್ದೇವೆ ಅಂತ ಯಾರೂ ಹೇಳ್ಕೊಳ್ಳೋಕೆ ತಯಾರಿಲ್ಲ. ಅವರಷ್ಟು ನಾವು ಭ್ರಷ್ಟರಾಗಿಲ್ಲ ಅಂತ ಹೇಳ್ತಾರೆ. ಅಂದರೆ ಭ್ರಷ್ಟತೆಯನ್ನು ನಾವೆಲ್ಲರೂ ಒಪ್ಕೊಂಡ್ಬಿಟ್ಟಿದ್ದೇವೆ ಅಂತ ಆಗ್ತಾ ಇದೆ. ಇದನ್ನು ಪ್ರತಿಭಟನೆ ಮಾಡುವಂಥ ತಾಕತ್ತು ನಮಗೆ ಬೇಕು. ಹಾಗಾಗಿ ಆ ನಾಟಕದಲ್ಲಿ ಹೇಳಿದರು, ಇದಕ್ಕೇನು ಬೇಕು ಅಂತಂದರೆ ಸಂಘಟನೆ ಬೇಕು, ಹೋರಾಟ ಬೇಕು. ಗಾಂಧೀಜಿ ಮಾಡಿದ್ದು ಅಂಥ ಸಂಘಟನೆಯನ್ನು, ಹೋರಾಟವನ್ನು. ಆ ಹೋರಾಟ ಮತ್ತೆ ಇವತ್ತು ಜಾರಿಯಲ್ಲಿ ಬಂತು ಅಂತಂದರೆ ಜಗತ್ತನ್ನು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಅಂತ ಸೂಚ್ಯವಾಗಿ ಹೇಳ್ತಾ, ಈ ವೇದಿಕೆಯಲ್ಲಿ ಇನ್ನು ಮಾತಾಡುವಂಥವ್ರು ಅನೇಕರು ಇದ್ದಾರೆ. 4 ದಿನಗಳ ಕಾಲ ನಡೆದಂಥ ಈ ಸರ್ವೋದಯ ನಡೆ ಒಂದು ರೀತಿ ಪವಾಡವನ್ನೇ ಉಂಟು ಮಾಡಿದೆ. ನಮಗೆ ಪವಾಡಗಳಲ್ಲಿ ನಂಬಿಕೆ ಇಲ್ಲ, ಆದರೆ ಪವಾಡಮಯ ಸದೃಶ ಘಟನೆಗಳನ್ನು ಕಾಣಲಿಕ್ಕೆ ಅವಕಾಶ ಇದೆ. ಬಹುಶಃ ನಮ್ಮ ಸಂಘಟನೆಯವರು ಯಾರೂ ಕೂಡ ಇಷ್ಟು ಯಶಸ್ವಿಯಾಗಿ ಇಷ್ಟು ಜನರು ಸೇರಿಕೊಂಡು ಈ ಪಾದಯಾತ್ರೆಯನ್ನು ಫಲಪ್ರದವಾಗಿ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇಟ್ಕೊಂಡಿರಲಿಲ್ಲ. ಅದು ಸಾಣೆಹಳ್ಳಿಯಿಂದ 27ನೇ ತಾರೀಕು ಹೊರಟು. ಪ್ರತಿಯೊಂದು ಊರಲ್ಲೂ ಕೂಡ ಜನರು ಉತ್ಸಾಹದಿಂದ ಸ್ವಾಗತ ಮಾಡಿದರು. ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳಾದವು, ನಾಟಕಗಳಾದವು, ಉಪನ್ಯಾಸಗಳಾದವು. ಅವು ಜನರ ಮನಸ್ಸಿನ ಮೇಲೆ ಸತ್ಪರಿಣಾಮವನ್ನು ಬೀರ್ತಾ ಇದ್ದಾವೆ ಅನ್ನುವಂಥದ್ದು ಎಲ್ಲರಿಗೂ ಅರ್ಥ ಆಗಿದೆ. ಹಾಗಾಗಿ ನಾವು ನಿಮಗೆ ಹೇಳುವಂಥದ್ದು, ಬರೀ ಕಾರ್ಯಕ್ರಮ ಮಾಡಿದ್ವಿ ಬಿಟ್ವಿ ಅಂತಂದರೆ ಮುಗೀತಲ್ಲ, ಇಲ್ಲಿಂದ ನಿಮ್ಮ ಹೋರಾಟ ಪ್ರಾರಂಭ ಮಾಡಬೇಕು. ಈ 5 ಅಂಶಗಳನ್ನು ಏನು ಆಯ್ಕೆ ಮಾಡಿಕೊಂಡಿದ್ದಾವೋ ಅವುಗಳ ಬಗ್ಗೆ ಮರುಚಿಂತನೆ ನಿಮ್ಮಲ್ಲಿ ನಡೀಬೇಕು. ಕೃಷಿಯನ್ನು ಸುಧಾರಣೆ ಆಗಬೇಕು, ರಾಜಕಾರಣದಲ್ಲಿ ಸುಧಾರಣೆ ಆಗಬೇಕು, ಆರೋಗ್ಯದಲ್ಲಿ ಸುಧಾರಣೆ ಆಗಬೇಕು, ಪರಿಸರದಲ್ಲಿ ಸುಧಾರಣೆ ಆಗಬೇಕು. ಅದು ನಿಮ್ಮಿಂದ ಮಾತ್ರ ಸಾಧ್ಯ ಆಗುತ್ತೆ. ಆ ಕೆಲಸವನ್ನು ಮಾಡಲಿಕ್ಕಾಗಿಯೇ ನಾವೀಗಾಗಲೇ ಸರ್ವೋದಯ ಸಂಘ ಅಂತ ಅಲ್ಲಲ್ಲೇ ಅಲ್ಲಲ್ಲೇ ಮಾಡಿದ್ದೀವಿ. ನಿಮ್ಮ ಊರುಗಳಲ್ಲೂ ಕೂಡ ಸರ್ವೋದಯ ಸಂಘ ಅಂತ ಮಾಡಿಕೊಂಡು ಆ ಸಂಘದ ಮೂಲಕ ನಿಮ್ಮ ಚಟುವಟಿಕೆಗಳನ್ನು ಮುಂದುವರಿಸಬೇಕು. ಅಂಥ ಸಂಘದ ಪದಾಧಿಕಾರಿಗಳಿಗೆ ಒಂದು ಸರಿ ಅಲ್ಲಿ ಸಾಣೆಹಳ್ಳಿ ಕರೆಸಿ ನಮ್ಮೆಲ್ಲ ಸಂಘಟಕರು ಸೇರಿಕೊಂಡು ಅವ್ರಿಗೇನು ಸೂಚನೆಯನ್ನು ಕೊಡಬೇಕು ಅದನ್ನು ಯೋಚನೆ ಮಾಡ್ತೀವಿ ಅಂತ ಹೇಳ್ತಾ, ಮತ್ತು ಈಗ ಅಲ್ಲಿ ನೀವು ನೋಡಿದ್ರಿ, ನಮ್ಮ ಡಾಕ್ಟ್ರು ಸಂಜೀವ್ ಕುಲಕರ್ಣಿಯವರು ನೂಲನ್ನು ತೆಗಿತಾ ಇದ್ದರು. ಯಾಕೆ ಅವ್ರು ನೂಲನ್ನು ತೆಗಿತಾ ಇದ್ರು ಅಂತಂದರೆ, ಇವತ್ತು ಗಾಂಧಿ ಕೊಲೆಯಾದಂಥ ದಿನ. ಕೊಲೆ ಗಡುಕರು ಯಾರು ಅನ್ನೋದು ನಾವು ಬಿಚ್ಚಿ ಹೇಳಕ್ಕೆ ಹೋಗಲ್ಲ. ಅಂಥ ಗಾಂಧಿಯನ್ನು ಕೊಲೆ ಮಾಡಿದಾಗಲೂ ಕೂಡ ಗಾಂಧಿಯ ತತ್ವಗಳನ್ನು ನಾವು ಬಿಡೋದಿಲ್ಲ ಅನ್ನೋದನ್ನು ಅವರು ಸಾಂಕೇತಿಕವಾಗಿ ನೂಲನ್ನು ತೆಗೆಯುವ ಮೂಲಕ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಹಾಗೆಯೇ ಈ ಪಾದಯಾತ್ರೆ ಇಲ್ಲಿಗೆ ಮುಗಿಯೋದಲ್ಲ, ಮತ್ತೆ ಬೇರೆ ಬೇರೆ ಕಡೆ ನಡೆಯುತ್ತೆ. ಅದು ಮುಂದಿನ ತಿಂಗಳು, ಇದೇ ತಿಂಗಳು ಅಲ್ಲ, ಮುಂದಿನ ತಿಂಗಳು ಫೆಬ್ರವರಿ 26ನೇ ತಾರೀಕು ಧಾರವಾಡದಿಂದ ಗರಗ್ ಮಡಿವಾಳಪ್ಪ ಅಂತ ನೀವು ಕೇಳಿದ್ರಲ್ಲ ಹೆಸರು, ಅಥವಾ ನಮ್ಮ ತ್ರಿವರ್ಣ ಧ್ವಜಗಳನ್ನು ತಯಾರು ಮಾಡ್ತಾರಲ್ಲ, ಅಲ್ಲಿ ಆ ಪಾದಯಾತ್ರೆ ಪ್ರಾರಂಭ ಆಗುತ್ತೆ. ಧಾರವಾಡದಿಂದ ಗರಗ್ವರೆಗೂ ಒಂದು ದಿನ ಮಾತ್ರ ಇರುತ್ತೆ. ಅದು ಹೇಗಿರುತ್ತೆ ಅಂತ ನಾವು ಬೇರೆ ರೀತಿಯ ಆಲೋಚನೆಯನ್ನು ನಮ್ಮ ಸಂಘಟಕರೆಲ್ಲ ಸೇರಿ ಮಾಡ್ತೀವಿ. ಅಂಥ ಪಾದಯಾತ್ರೆಯಲ್ಲೂ ಕೂಡ ನೀವು ಬರಬೇಕು. ಇದು ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ತಾಲೂಕಿನಲ್ಲೂ ಈ ರೀತಿಯ ಸಂಘಟನೆಗಳು ನಡೆದು ಪಾದಯಾತ್ರೆಗಳು ನಡೆದು ಜನಜಾಗೃತಿಯನ್ನು ಉಂಟು ಮಾಡೋಣ ಅಂತ ಹೇಳ್ತಾ, ನಮ್ಮ ಈ ಎಲ್ಲ ಯಶಸ್ಸಿನ ಹಿಂದೆ ತುಂಬ ದುಡ್ದಂಥ ಜನ ಇದ್ದಾರೆ.
ಇಷ್ಟೆಲ್ಲ ಸಂಘಟನೆ ಹಿಂದೆ ಮೊದಲನೇದಾಗಿ ನಾವು ಹೇಳಬೇಕು ಅಂತಂದರೆ ಸಿದ್ದಯ್ಯ ಅಂತ ನಮ್ಮ ಹಿಂದಿನ ಮರಿ ಇದ್ದ, ಈಗಲೂ ಇದ್ದಾನವನು. ಅವನು ಸ್ವತಂತ್ರವಾಗಿ ಅಂಗಡಿ ಮಾಡ್ತಾಯಿದ್ರು ಕೂಡ ಎಲ್ಲ ಊರುಗಳಿಗೆ ಹೋಗಿ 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 ಊರಿನ ಜನರನ್ನು ಸಂಘಟಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗುವಲ್ಲಿ ತುಂಬ ನೆರವನ್ನು ನೀಡಿದ್ದಾನೆ. ಹಾಗಾಗಿ ನಾವು ಸಿದ್ದಯ್ಯನಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇವೆ. ಇನ್ನು ನಮ್ಮ ಇಲ್ಲಿ 3 ಜನ ಕೂತಿದಾರಲ್ಲ, ನಾಗರಾಜ್, ಲೋಕೇಶ್ ಮತ್ತು ಶರಣ್, ಇವರು ಎಲ್ಲ ಹಾಡುಗಳನ್ನು ರೆಕಾರ್ಡ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, 4 ದಿನಗಳ ಕಾಲ ಅವ್ರ ಧ್ವನಿ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಅವರು ಹಾಡಿದ್ದಾರೆ. ಆ 3 ಜನರಿಗೂ ನಾವು ಕೃತಜ್ಞತೆಯನ್ನು ಹೇಳಲಿಕ್ಕೆ ಬಯಸ್ತೇವೆ. ಇನ್ನು ಯಾರ್ಯಾರಿಗೆ ಹೇಳಬೇಕು ಅಂತಂದ್ರೆ ಭಾಳ ಜನ ಇದ್ದಾರೆ. ನಮ್ಮ ಕಲಾವಿದರಿದ್ದಾರಲ್ಲ, ಕೇವಲ 3 ದಿನಗಳಲ್ಲಿ ಈ ಬೀದಿ ನಾಟಕವನ್ನು ಅವರು ಕಲ್ತಿದ್ದಾರೆ. ಅವರೆಲ್ಲರೂ ನಮ್ಮ ಶಿವಸಂಚಾರದ ಶಿವಕುಮಾರ ಕಲಾಸಂಘದ ತರಬೇತಿ ಪಡೆಯುವಂಥ ವಿದ್ಯಾರ್ಥಿಗಳು, ತರಬೇತಿದಾರರು. ಅವರು ಕೂಡ ಭಾಳ ಅದ್ಭುತವಾಗಿ ನಾಟಕವನ್ನು ಕಟ್ಟಿಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಾವು ಎಲ್ಲೆಲ್ಲಿ ಕಾರ್ಯಕ್ರಮಗಳನ್ನು ನಿಗದಿ ಮಾಡಿದ್ವೋ ಅಲ್ಲಿ ಎಲ್ಲ ಸಂಘಟಕರು ಭಾಳ ಅತ್ಯುತ್ತಮವಾಗಿ ಪ್ರೋತ್ಸಾಹವನ್ನು ನೀಡಿ ಸ್ವತಃ ದುಡ್ಡು ಹಾಕ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇಲ್ಲೂ ಕೂಡ ಸಂತೆಬೆನ್ನೂರಿನಲ್ಲಿ ಸುತ್ತಮುತ್ತ ಹಳ್ಳಿಯ ಜನ, ಸ್ಥಳೀಯರು, ಬೇರೆ ಬೇರೆಯವರು ಸೇರಿಕೊಂಡು ಇದನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಹೇಳ್ತಾ, ಯಾರ್ಯಾರು ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡಿದಿರೋ ಲೆಕ್ಕಪತ್ರ ಕೊಡೋದು ಬಹಳ ಮುಖ್ಯ. ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಬಂದದ್ದು ಹೋಯ್ತು ಹಾಗೆ ಅನ್ನಂಗಾಗುತ್ತೆ. ನೀವು ಯಾರ್ಯಾರಿಂದ ಹಣ ಸಂಗ್ರಹ ಮಾಡಿದಿರೋ ಅದಕ್ಕೊಂದು ಲೆಕ್ಕಪತ್ರವನ್ನು ಎಷ್ಟು ಖರ್ಚು ಮಾಡಿದರೆ ಎಷ್ಟು ಆದಾಯ ಬಂತು ಅಥವಾ ಎಷ್ಟು ಏನಾಯಿತು ಒಂದು ವಾರದೊಳಗಾಗಿಯೇ ನಮಗೆ ಕಳಿಸ್ಕೊಡ್ಬೇಕು ಅಂತ ಸೂಚಿಸಿ ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.